RATHI'S CREATION ಚಾನೆಲ್ಗೆ ಸ್ವಾಗತ. ಒಂದು ತಪ್ಪಲೆಯಲ್ಲಿ ಈಗ ಬಿಸಿ ಮಾಡಿಕೊಂಡು ಅದಕ್ಕೆ ಟೂ ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಅದು ಕರಗಲಿ ಚೂರು. ತುಪ್ಪ ನೀಟಾಗಿ ಬಿಸಿ ಆದ್ಮೇಲೆ ಗೋಡಂಬಿ ದ್ರಾಕ್ಷಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಅದಾದ್ಮೇಲೆ ರವೆ ಹಾಕೊಳ್ಳಿ. ರವೆನೂ ನೀಟಾಗಿ ತುಪ್ಪದ ಜೊತೆ ಗೋಡಂಬಿ ದ್ರಾಕ್ಷಿ ಜೊತೆ ಮಿಕ್ಸ್ ಮಾಡಿ ನೆಕ್ಸ್ಟ್ ಕಲರ್ ಹಾಕಿ. ಕಲರ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈಗ ಅದನ್ನ ಮಿಕ್ಸ್ ಮಾಡಿ ನಂತರ ನೆಕ್ಸ್ಟ್ ಸಕ್ಕರೆ ಹಾಕಿ ಸಕ್ಕರೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ, ನೀವು ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಿಸಿನೀರು ಹಾಕಿ ಮಾಡಿದ್ರೆ ಗಂಟು ಗಂಟು ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಈಗ ನೋಡಿ ಬಿಸಿನೀರು ಫುಲ್ಲು ಕಾದಿದೆ. ಈಗ ಬಿಸಿನೀರನ್ನ ಅದಕ್ಕೆ ನೀಟಾಗಿ ಉಯ್ದು ನೋಡಿ, ಹಿಂಗೆ ನೀಟಾಗಿ ತಳ ಹಿಡಿದೆ ಹಂಗೆ ನೀಟಾಗಿ ತಿರುಗಿಸಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಕೇಸರಿ ಬಾತು. ನೀಟಾಗಿ ಹಂಗೆ ಮಿಕ್ಸ್ ಮಾಡ್ತಾನೆ ಇರಿ, ಮಿಕ್ಸ್ ಮಾಡ್ತಾನೆ ಇರಿ. ಗಂಟಾಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ಗಂಟೆ ಆಗಿಲ್ಲ, ಚೂರು. ಮಿಕ್ಸ್ ಮಾಡ್ತಾ ಮಾಡ್ತಾನೆ ಇರಿ. ನೀವು ಒಂಚೂರು ಇದು ವಾಲ್ಯೂಮ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಗ್ಯಾಸ್ ವಾಲ್ಯೂಮ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಇದು ಎಷ್ಟು ಚೆನ್ನಾಗಾಗಿದೆ. ಇವಾಗ ನೀವೇ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಚೆನ್ನಾಗಾಗಿದೆ ಅಂತ. ನೋಡಿ ಅದು ಹೊಗೆ ಬರ್ತಾ ಇರೋದಕ್ಕೂ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ, ತುಂಬಾ ಚೆನ್ನಾಗಾಗುತ್ತೆ. ಹಬ್ಬದ ಹಬ್ಬದ ಟೈಮಲ್ಲಿ ಇನ್ನೂ ಸಖತ್ತಾಗುತ್ತೆ. ಟ್ರೈ ಮಾಡಿ, ನಮ್ಮ ಚಾನೆಲ್ಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನೆಲ್ನ. ನೀವೇ ಕಮೆಂಟ್ ಮಾಡ್ತಿದ್ರೆ ನಮ್ಗೆ ಇನ್ನೂ ಎನರ್ಜಿ ಇರುತ್ತೆ ಮುಂದೆ ವಿಡಿಯೋ ಮಾಡೋಕ್ಕೆ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈಗ ಇದು ನೋಡಿ ಚೆನ್ನಾಗಾಗಿದೆ, ಚೂರು ಗಂಟಾಗಿಲ್ಲ, ಚೆನ್ನಾಗಾಗಿದೆ. ನೋಡ್ತಾ ಇದ್ದೀರಲ್ವಾ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅದು. ನೆಕ್ಸ್ಟ್ ಇದನ್ನ ಒಂದು ಐದು ನಿಮಿಷ ಬಿಟ್ಬಿಟ್ಟು ಐದು ನಿಮಿಷದ ಗಂಟ ಲೋ ಫ್ಲೇಮಲ್ಲಿ, ಫುಲ್ಲು ಮೀಡಿಯಮ್ ಫ್ಲೇಮಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಾಗಿದೆ ಇವಾಗಿದು. ನೋಡ್ತಾ ಇದ್ರೆ ಹಂಗೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ನೋಡಿ. ಈಗ ತುಂಬಾ ಚೆನ್ನಾಗಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡಿ, ನಿಮ್ ಸುತ್ತನೂ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. Please like, share and subscribe my channel RATHI'S CREATION. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ಇವಾಗ ಟೇಸ್ಟ್ ಮಾಡಿ ನೋಡಿದೆ, ತುಂಬಾ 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 ಚೆನ್ನಾಗಿದೆ. Thank you friends, thank you.